ಮೊದಲನೇ ಪತ್ರದಲ್ಲಿ ಈಗ ವಿಜಯನಗರದಿಂದ ವೆಂಕಟೇಶ್ ಅನ್ನೋರು ಬರೆದಿದ್ದಾರೆ. ನನಗೆ ಕಳೆದ 4 ವರ್ಷಗಳಿಂದ ಹೊಟ್ಟೆ ನೋವು ಸಮಸ್ಯೆ ಕಾಡ್ತಾ ಇದೆ. ಸಮಯಕ್ಕೆ ಸರಿಯಾಗಿ ಊಟ ಮಾಡಲು ಸಹ ಸಾಧ್ಯವಾಗುತ್ತಿಲ್ಲ. ಸುಮಾರು ಎದೆ ಉರಿ ಮತ್ತು ನನಗೆ ಊಟ ಸೇರುತ್ತಾ ಇಲ್ಲ. ಹಾಗೆಯೇ ವೈದ್ಯರ ಬಳಿ ಸಹ ನಾನು ಸಾಕಷ್ಟು ಸಲಹೆ ಪಡೆದು ಕೆಲವು ದಿನಗಳಿಂದ ಔಷಧಿಯನ್ನು ಕೂಡ ಪಡೆದಿದ್ದೆ. ಆದರೆ ಯಾವುದೇ ರೀತಿಯ ಗುಣ ಕಾಣಿಸ್ತಾ ಇಲ್ಲ. ಇದಕ್ಕೆ ಮನೆ ವೈದ್ಯದಲ್ಲಿ ಯಾವುದಾದರೂ ಪರಿಹಾರವಿದ್ದರೆ ತಿಳಿಸಿ ಕೊಡಿ ಅಂತ ಕೇಳ್ಕೊತಾ ಇದ್ದಾರೆ. ಮತ್ತು ಇವರಿಗೆ ಕಿಬ್ಬಟ್ಟೆ ನೋವು ಆಗಿಂದಾಗೆ ಕಾಣಿಸ್ತಾ ಇರ್ತದೆ. ಇದಕ್ಕೆ ಮನೆ ವೈದ್ಯದಲ್ಲಿ ಯಾವ ರೀತಿಯ ಚಿಕಿತ್ಸೆ ಲಭ್ಯವಿದೆ ತಿಳಿಸಿಕೊಡಿ ವೈದ್ಯರೇ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಹಾಗೆಯೇ ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ನಾವು ಸಾಕಷ್ಟು ನಮ್ಮ ತಂದೆಯವರಿಗೆ ಮಂಡಿ ನೋವು ಸಮಸ್ಯೆ ಇತ್ತು. ಸೊ ಒಂದು ಸಮಸ್ಯೆಗೆ ನೀವು ಹೇಳ್ಕೊಟ್ಟಂತಹ ತೈಲ ಮತ್ತು ಆ ಮನೆ ಮದ್ದನ್ನು ಮಾಡಿಕೊಂಡು ಸ್ವಲ್ಪ ಮಟ್ಟಿನ ಗುಣನೂ ಕೂಡ ಕಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ಈ ವೆಂಕಟೇಶ್ ಅವ್ರಿಗೆ ಏನಾಗಿದೆ ಅಂತಂದರೆ ಬಹಳ ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಾ ಇಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಸೊ ಆಯುರ್ವೇದದಲ್ಲಿ ನಾವು ಹೊಟ್ಟೆಯನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಸಮಯಕ್ಕೆ ಸರಿಯಾಗಿ ಊಟವನ್ನು ಮಾಡಬೇಕು. ಹಾಗೆಯೇ ನೀರು ಕುಡಿಯೋ ನಿಯಮಗಳನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೇವೆ. ಸೊ ಆ ಹಿಂದಿನ ಸಂಚಿಕೆಯಲ್ಲಿ ನೀವು Ayush TV YouTube ಚಾನಲಲ್ಲಿ ಮತ್ತು ಫೇಸ್ಬುಕ್ ಪೇಜಲ್ಲಿ ಹೋಗಿ ನೀವು ನೀರು ಕುಡಿಯೋ ನಿಯಮಗಳನ್ನು ನೀವು ತಿಳ್ಕೊಂಡು ಊಟದ ಸಮಯದಲ್ಲಿ ನೀರು ಅಂದರೆ ಬಿಫೋರ್ ಫುಡ್ ನಾವು ನೀರು ಕುಡಿಬಾರ್ದು. ಊಟಕ್ಕಿಂತ ಮುಂಚೆ ಸುಮಾರು ಒಂದು ಮುಕ್ಕಾಲು ಗಂಟೆ, ಊಟ ಆದಮೇಲೆ ನಾವು ಮಿನಿಮಮ್ 1 ಗಂಟೆ ಆದಮೇಲೆ ನೀರು ಕುಡಿಬೇಕು. ಮಧ್ಯೆ ಪದೇ ಪದೇ ನೀರು ಕುಡಿಬಾರ್ದು. ಈ ಥರದ್ದು ಸುಮಾರು ನೀರಿನ 4 ನಿಯಮಗಳನ್ನು ನಾವು ತಿಳಿಸ್ಕೊಟ್ಟಿದ್ದೇವೆ. ಆ ಒಂದು ನೀರಿನ ನಿಯಮಗಳನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೀವು ಚೆಕ್ ಮಾಡಿ, ಸರ್ಚ್ ಮಾಡಿ ನೀವು ಏನು ಮಾಡ್ಬೋದು ನೋಡಿ, ಆ ನೀರು ಕುಡಿಯೋ ನಿಯಮವನ್ನು ಪಾಲನೆ ಮಾಡಿ. ಹಾಗೆಯೇ ಬೆಳಗಿನ ಊಟವನ್ನು ತುಂಬ ಹೆಚ್ಚಾಗಿ ಮಾಡಬೇಕು. ಅಂದರೆ ಬೆಳಗಿನ ಊಟ ಮಹಾರಾಜನ ಥರ ಇರಬೇಕು, ಮಧ್ಯಾಹ್ನ ರಾಣಿ ಥರ ಇರಬೇಕು, ರಾತ್ರಿ ಸೇವಕನ ಥರ ಇರಬೇಕಂತ ಹೇಳ್ತಾರೆ. ಸೊ ಆ ರೀತಿ ನೀವು ಬೆಳಗ್ಗೆ ಒಂದು 8, 8:30 ಟೈಮಲ್ಲಿ ಒಂದು ಒಳ್ಳೆ ಮೃಷ್ಟಾನ್ನ ಭೋಜನ ಮಾಡಬೇಕು, ಮಧ್ಯಾಹ್ನ ಮೀಡಿಯಮ್ ಆಗಿ ಮಾಡಬೇಕು. ಮತ್ತು ನೀವು ಸಂಜೆ ಊಟನ ಒಂದು 7 ಗಂಟೆ ಒಳಗಡೆ ಮಿನಿಮಮ್ ಊಟ ಮಾಡಿಬಿಟ್ಟು ಏನು ಮಾಡಬೇಕಂದ್ರೆ ನಾವು ಸ್ವಲ್ಪ ನಡೆದಾಡಬೇಕು. ಸೊ ಸರ್ವಜ್ಞ ಒಂದು ಕಡೆ ವಚನದಲ್ಲಿ ಏನು ಹೇಳ್ತಾನೆ ಅಂತಂದರೆ, ಉಂಡು ನೂರಡಿ ಅಡ್ಡಾಡಿ ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ, ಗಂಡು ಭುಜ ಅಂತಂದರೆ ಬಲಭುಜ, ದಕ್ಷಿಣ ಬಾಹು ಅಂತ ಹೇಳ್ತಾರಲ್ವ, ಗಂಡು ಭುಜ ಮೇಲೆ ಮಾಡಿ ಮಲಗಿದವನು ವೈದ್ಯನ ಗಂಡೆಂದ ಸರ್ವಜ್ಞ ಅಂತ ಹೇಳ್ತದೆ. ಅಂದರೆ ಸಂಜೆ ಊಟ ಆದಮೇಲೆ ನಾವು ಮಿನಿಮಮ್ ಒಂದು 15-20 ನಿಮಿಷ ಆದರೂ ವಾಕಿಂಗ್ ಮಾಡಬೇಕು. ಹಾಗೆ ನೀವು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಊಟ ಆದಮೇಲೆ ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆಯಷ್ಟು ರೆಸ್ಟ್ ಮಾಡಬೇಕು. ಸೊ ಈ ಒಂದು ನಿಯಮಗಳನ್ನು ಪಾಲನೆ ಮಾಡ್ಕೊಂಡು ನೀವು ಈ ಕಿಬ್ಬೊಟ್ಟೆ ನೋವು ಬರಬಾರ್ದು ಅಂತಂದರೆ ಮತ್ತು ಈ ಹೊಟ್ಟೆ ಚೆನ್ನಾಗಿ ಹಸು ಸೇರಬೇಕು ಅಂತಂದರೆ ನಾವೇನು ಮಾಡಬೇಕಂದ್ರೆ, ಸೊ ನಿಮಗೆ ಜಠರದಲ್ಲಿ ಅಗ್ನಿ ಕಡಿಮೆ ಆಗಿರುತ್ತೆ. ಸೊ ಅಗ್ನಿ ಅಂತಂದರೆ ನಮಗೆ ಜಠರದಲ್ಲಿ ಉತ್ಪತ್ತಿ ಭಗವಂತ ಕೊಟ್ಟಿರೋದಿದು, ಸೂರ್ಯ ಇರಬೇಕಾದ್ರೇ ಅದು ಜಠರದಲ್ಲಿ ತನ್ನಷ್ಟಕ್ಕೆ ತಾನೇ ಉತ್ಪತ್ತಿ ಆಗುತ್ತೆ. ಸೊ ಇದು ಬಂದು ನೀವು ಅಗ್ನಿ ಕಡಿಮೆ ಇರೋದ್ರಿಂದ ಏನು ಮಾಡಬೇಕಂದ್ರೆ, ಅಗ್ನಿ ಪ್ರತಿನಿಧಿ ನಿಮ್ಮ ಆಯುರ್ವೇದದಲ್ಲಿ ತುಪ್ಪ. ಸೊ ಊಟದ ಮೊದಲಿನ ಒಂದು 4-5 ತುತ್ತಕ್ಕೆ ಒಂದು 2-3 ಚಮಚ ತುಪ್ಪ ಹಾಕ್ಕೊಂಡು ನಾವು ದೇಶಿ ಹಸುವಿನ ತುಪ್ಪ ಹಾಕ್ಕೊಂಡು ತಿಂದಾಗ ಏನಾಗ್ತದೆ, ಅಗ್ನಿ ವೃದ್ಧಿ ಆಗ್ತದೆ. ಇದು ಒಂದು ಭಾಗ. ಸುಮಾರು ಜನಕ್ಕೆ ಇವತ್ತು ಏನಾಗ್ತದೆ ಅಂದರೆ, ನಮ್ಮ ದೇಶದಲ್ಲಿ ಗೋವಿನ ಸಂತತಿ ಕಡಿಮೆ ಆಗಿರೋದ್ರಿಂದ ಸೊ ತುಪ್ಪ ಸಿಗದೇ ಇದ್ರೆ ಏನು ಮಾಡಬೇಕು ಅಂತಂದರೆ, ಈ ಒಣ ಶುಂಠಿ ಪುಡಿ ಇರುತ್ತಲ್ವ, ಒಣ ಶುಂಠಿ ಪುಡಿ ಒಂದು ಕಾಲು ಚಮಚ ಮತ್ತು ಒಂದು ಕಾಲು ಚಮಚ ಸೈಂಧವ ಲವಣ, ಇವೆರಡನ್ನೂ ಕೂಡ ನಾವೇನು ಮಾಡಬೇಕು, ಮಿಕ್ಸ್ ಮಾಡಿ ಊಟಕ್ಕೆ ಒಂದು 5 ನಿಮಿಷ ಮುಂಚೆ ನಾವು ಅದನ್ನ ನಾಲಿಗೆಗೆ ಹಾಕ್ಕೊಂಡು ಚಪ್ಪರಿಸಿದ್ರು ಕೂಡ ಏನಾಗ್ತದೆ, ಅಗ್ನಿಯ ಒಂದು ಉತ್ಪತ್ತಿ ಆಗೋಕ್ಕೆ ಸಹಕಾರ ನೀಡ್ತದೆ. ಇದು ಊಟ ಮಾಡುವಂತಹ ಪದ್ಧತಿ. ಸೊ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನೀವು ಸಮಯ ನಿಗದಿ ಮಾಡಿಕೊಂಡು ಒಳ್ಳೆಯ ರೀತಿಯಿಂದ ಊಟ ಮಾಡಬೇಕು. ಹಾಗೆ ಪ್ರತಿ ಊಟನೂ ನಾವು ಒಂದು ಅನ್ನದ ಅಗಳನ್ನು ನಾವು ಅಥವಾ ತರಕಾರಿನ ಅಂದರೆ ಮುದ್ದೆ ಒಂದು ಬಿಟ್ಟು ಬೇರೆ ಯಾವುದೇ ಆಹಾರ ಪದಾರ್ಥವನ್ನು ನಾವು ಸುಮಾರು 15ರಿಂದ 20 ಬಾರಿ ನಾವು ಅಗದು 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 ಲಾಲಾರಸವನ್ನು ಸೇರಿಸಿ ನಿಧಾನವಾಗಿ ಅದನ್ನು ನುಂಗಬೇಕು. ಸೊ ಆವಾಗ ಏನಾಗ್ತದೆ ಅಂದರೆ ನಿಮ್ಮ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗಿ ನಿಮಗೆ ಈ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ನು ಈ ಥರ ಆಗದೇನೆ ಜೀರ್ಣಕ್ರಿಯೆ ಚೆನ್ನಾಗಾಯಿತು ಅಂತಂದರೆ ಏನಾಗ್ತದೆ, ನಿಮಗೆ ಊಟ ಸೇರ್ತದೆ. ಹಾಗೆಯೇ ಇದರಿಂದ ಏನಾಗ್ತದೆ ಅಂದರೆ ನಿಮಗೆ ಈ ಎಸಿಡಿಟಿ ಅಂತ ಏನು ಹೇಳ್ತೀವಲ್ವ, ಗ್ಯಾಸ್ಟ್ರಿಕ್ ಸಮಸ್ಯೆಯೂ ಕೂಡ ನಿವಾರಣೆ ಆಗ್ತದೆ. ಹಾಗೆ ನಿಮಗೆ ಪದೇ ಪದೇ ಕಿಬ್ಬಟ್ಟೆ ನೋವು ಬರೋಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಅಜೀರ್ಣ ಮತ್ತು ಮಲಬದ್ಧತೆ. ಸೊ ಅದನ್ನು ಸರಿ ಮಾಡಿಕೊಂಡ ಮೇಲೂ ಕೂಡ ನಿಮಗೆ ಕಿಬ್ಬೊಟ್ಟೆ ನೋವು ಇದ್ದರೆ ಒಂದು ಅತ್ಯದ್ಭುತವಾದಂತಹ ಗಿಡಮೂಲಿಕೆಯ ಒಂದು ಉಪಯೋಗವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಸೊ ಹಿಂದಿನ ಸಂಚಿಕೆಯಲ್ಲಿ ನಾವು ಈ ಒಂದು ಗಿಡದ ಉಪಯುಕ್ತತೆ ಬಗ್ಗೆ, ಈ ಹೊಟ್ಟೆ ನೋವನ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅನ್ನೋದ್ರ ಹೇಳ್ಕೊಟ್ಟಿದ್ದೇನೆ. ಸೊ ಈಗಲೂ ಕೂಡ ಅದನ್ನ ಹೇಳ್ತೇನೆ ಕೇಳಿ. ಸೊ ಈ ತಂಗಡಿ ಗಿಡ ಅಂತ ಬರುತ್ತೆ, ಅದಕ್ಕೆ ಹೊನ್ನಾಂಬರಿ ಗಿಡ ಅಂತಾರೆ. ಮತ್ತು ನಿಮಗೆ ಅದು ಈ ಪಾಳು ಭೂಮಿಯಲ್ಲಿ ಇದೆಲ್ಲ ಈ ಗುಡ್ಡ ಬೆಟ್ಟಗಡ ಇರೋ ಪ್ರದೇಶದಲ್ಲಿ ಯಥೇಚ್ಛವಾಗಿ ಬೆಳೆಯುವಂಥ ಗಿಡ. ಮತ್ತು ಬಹುಶಃ ತುಂಬ ಜನಕ್ಕೆ ಇದು ಚಿರಪರಿಚಿತವಾದಂಥ ಗಿಡ. ಸೊ ಆ ತಂಗಡಿ ಗಿಡದ ಕಾಂಡದ ಸಿಪ್ಪೆಯನ್ನು ತಗೊಂಡು ಸುಮಾರು ಒಂದು ಚಮಚ, ಅಂದಾಜು ಒಂದು ಚಮಚದಷ್ಟನ್ನ ನಾವು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸುಮಾರು ಒಂದು 6-7 ದಿನ ಅದನ್ನ ಚೆನ್ನಾಗಿ ಅಗದು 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 ನಾವು ನುಂಗಿದ್ರೆ ಅದರ ರಸನ ಮತ್ತು ಅದ್ರ ಕಾಂಡದ ಸಿಪ್ಪೆಯ ಒಂದು ಅಲ್ಲಲ್ಲಿ ಜಗದ ಮೇಲೆ ಏನು ಉಳಿತದಲ್ಲ ಅದನ್ನು ಕೂಡ ನುಂಗಿದ್ರೆ ಏನಾಗ್ತದೆ, ಕಿಬ್ಬಡ್ಡೆ ನೋವು 100ಕ್ಕೆ 100% ಇದು ಕಡಿಮೆ ಆಗ್ತದೆ. ಸಾಕಷ್ಟು ಜನರಿಗೆ ನಾವು ಕಳೆದ ಸಂಚಿಕೆಯಲ್ಲಿ ವಿವರಿಸಿದಾಗ ಅಥವಾ ಹೊಟ್ಟೆ ನೋವಿರೋರು ನಮಗೆ ಕರೆ ಮಾಡಿ ಕೂಡ ತಿಳಿಸಿದ್ದಾರೆ, ನಮ್ಮ ನೋವೆಲ್ಲ ಕಡಿಮೆ ಆಗಿದೆ ಅಂತ. ಸೊ ನೀವು ಕೂಡ ವೆಂಕಟೇಶ್ ಅವರೇ, ಈ ಒಂದು ತಂಗಡಿ ಗಿಡ ನಿಮಗೆ ಎಲ್ಲರೂ ವಿಜಯನಗರ ಸಿಟಿಯಲ್ಲಿದ್ದೀರಾ, ಸುಮಾರು ಸ್ವಲ್ಪ ಸಿಟಿಯಿಂದ ಆಚೆ ಕಡೆ ಇರೋರಿಗೆ ಗೊತ್ತಿರುತ್ತೆ. ನಿಮಗೆ ಒಂದು ಯಾರು ಹಳ್ಳಿ ಕಡೆಯವರು ಗೊತ್ತಿದ್ದರೆ ನೀವು ತರಿಸ್ಕೊಂಡು ಬಳಸ್ಕೊಳ್ಳಿ. ಹಾಗೆ ಊಟಕ್ಕಿಂತ ಮುಂಚೆ, ಊಟದ ಮಧ್ಯೆ ಮತ್ತು ಊಟ ಆದ ತಕ್ಷಣ ನೀರು ಕುಡಿಬಾರ್ದು. ಊಟ ಆದಮೇಲೆ 1 ಅವರ್ ಆದಮೇಲೆ ನೀರು ಕುಡಿಬೇಕು. ಮತ್ತು ಬೆಳಿಗ್ಗೆ ನಿಮಗೆ ಸಾಧ್ಯವಾದರೆ ಏನು ಮಾಡಿ ಅಂತಂದರೆ, ಮಜ್ಜಿಗೆ ಬರುತ್ತಲ್ವ, ಮಜ್ಜಿಗೆಗೆ ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಶುಂಠಿ, ಆಮೇಲೆ ಓಂಕಾಳಿನ ಪುಡಿ ಮತ್ತು ಸೈಂಧವ ಲವಣ ಒಂದು ಬೆಳಗ್ಗೆ 6 ಗಂಟೆ ಟೈಮಲ್ಲಿ ನೀವು ಇದನ್ನು ಸೇವಿಸ್ತಾ ಬನ್ನಿ. ಸೊ ಇದರಿಂದನೂ ಕೂಡ ನಿಮಗೆ ಹೊಟ್ಟೆ ನೋವು ತುಂಬ ಅದ್ಭುತವಾಗಿ ಕಡಿಮೆ ಆಗ್ತದೆ. ಸೊ ಶುಂಠಿ, ಓಂಕಾಳು, ಜೀರಿಗೆ ಮತ್ತು ಸೈಂಧವ ಲವಣ, ಮಜ್ಜಿಗೆ ಇದು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿ ಮಾಡ್ತಕ್ಕಂಥ ಅದ್ಭುತ ಔಷಧಿ. ಈ ಹೊಟ್ಟೆ ನೋವಿಗೆ ಯಾವ ರೀತಿ ನಾವು ಮನೆಯಲ್ಲಿ ಮನೆಯಲ್ಲಿ ಸಿಗ್ತಕ್ಕಂತಹ ಮತ್ತು ಎಲ್ಲರಿಗೆ ಕೈಗೆಟ್ಕೋ ಬೆಲೆಯಲ್ಲಿ ಸಿಗ್ತಕ್ಕಂತಹ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿ ಗುಣ ಮಾಡ್ಕೋಬೋದಂತ. ಸೊ ಹಿತ್ತಲ ಮದ್ದು, ಈ ತಂಗಡಿ ಗಿಡದ ಒಂದು ಕಾಂಡದ ಸಿಪ್ಪೆಯನ್ನು ತಗೊಂಡು ನಾವು ಅದನ್ನ ಅಗದಗದು ಒಂದು 6-7 ದಿನ ನುಂಗಿದ್ರೆ ಸಾಕು, ಅದ್ಭುತವಾಗಿ ಆ ಹೊಟ್ಟೆ ನೋವಿನ ಸಮಸ್ಯೆ ಕಡಿಮೆ ಆಗ್ತದೆ. ಮತ್ತು ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಊಟದ ಸಮಯ ಆಗಿರ್ಬೋದು ಅಥವಾ ನೀರು ಕುಡಿಯೋ ನಿಯಮಗಳಾಗಿರ್ಬೋದು, ಮನೆಯಲ್ಲಿ ನಾವು ಬಳಸ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಸ್ಪೈಸಿ ಐಟಮ್ಸು ಸುಮಾರು ಜನ ಏನಾಗ್ತದೆ ಅಂತಂದರೆ ನಮಗೆ ರಸ್ತೆ ಬದಿಯಲ್ಲಿ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಮತ್ತು ಈ ಜಂಕ್ ಫುಡ್ಸನ್ನು ಮತ್ತು ಮನೆಯಲ್ಲಿ ಕುಕ್ಕರ್ ಅಲ್ಲಿ ಮಾಡಿರ್ತಕ್ಕಂಥ ಅಡುಗೆಗಳನ್ನು ಮತ್ತು ಸಮಯಕ್ಕೆ ಸರಿಯಾಗಿ ಅಗದು ಅಗದು ಆಹಾರವನ್ನು ಊಟ ಮಾಡದೇ ಇರೋದ್ರಿಂದ ಏನಾಗ್ತದೆ, ನಮಗೆ ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿ ಕಾನ್ಸ್ಟಿಪೇಷನ್ನು ಮತ್ತು ಗ್ಯಾಸ್ಟ್ರಿಕ್ಕು ಮತ್ತು ಈ IBS ಅಂತ ಹೇಳ್ತಾರೆ, ಸಂಗ್ರಹಿಣಿ ರೋಗ ಅಂತ ಕರೀತಾರೆ ಆಯುರ್ವೇದದಲ್ಲಿ. ಈ ಥರದ್ದು ಹೊಟ್ಟೆಗೆ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ಈ ಒಂದು ಮನೆ ಮದ್ದುಗಳನ್ನು ಹೇಳಿದ್ವಲ್ವ, ಇದನ್ನು ನಿಯಮಿತವಾಗಿ ಕೆಲವು ದಿನಗಳವರೆಗೆ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಗುಣವಾಗ್ತದೆ ಸ್ನೇಹಿತರೆ ಅಂತ ಹೇಳ್ತಾ, ಸುಮಾರು ಜನ ನಮ್ಗೆ ಏನಂತಂದರೆ ಈ ಕರೆಗಳನ್ನು ಮಾಡಿಬಿಟ್ಟು ಹಲ್ಲಿನ ಸಮಸ್ಯೆ ಬಗ್ಗೆ ಕೇಳ್ತಾ ಇರ್ತಾರೆ. ಸೊ ಹಲ್ಲು ನಮಗೆ ಚಿಕ್ಕ ವಯಸ್ಸಲ್ಲಿ ಅಲ್ಲಾಡ್ತಾ ಇದೆ, ಆಮೇಲೆ ಹುಳುಕಾಗಿದೆ, ಮತ್ತು ಮಕ್ಕಳಿಗೆ ಹಲ್ಲುಗಳು ತುಂಬ ಹುಳ ತಿಂತಾ ಇದ್ದಾವೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಹಲ್ಲುಜ್ಜೋ ಉದ್ದೇಶ ಬಂದ್ಬಿಟ್ಟು ಹಲ್ಲು ಬೆಳ್ಳಗಾಗಲಿ ಅಂತಲ್ಲ, ಹಲ್ಲು ಗಟ್ಟಿಮುಟ್ಟಾಗಿರಬೇಕು ಮತ್ತು ಹಲ್ಲಿನ ಒಸಡುಗಳು ಗಟ್ಟಿಮುಟ್ಟಾಗಿರಬೇಕು ಅಂತ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಒಂದು 40-50 ವರ್ಷಗಳ ಹಿಂದೆ ನಾವೆಲ್ಲ ಚಿಕ್ಕವರಿದ್ದಾಗ ನಾವು ಇದ್ಲು ಪುಡಿನ ಮತ್ತು ಉಪ್ಪನ್ನು, ಬೇವಿನ ಕಡ್ಡಿನ ಮತ್ತು ಮಾವಿನ ಎಲೆನ ಈ ಥರದ್ದು ಪ್ರಾಕೃತಿಕವಾಗಿ ಸಿಗ್ತಕ್ಕಂತಹ ಹಲ್ಲಿನ ದಂತಧಾವನ ಅಥವಾ ದಂತ ಕಡ್ಡಿ ಅಂತ ಏನು ಹೇಳ್ತೀವಲ್ಲೋ ಅದನ್ನು ನಾವು ಉಜ್ಜಿ ನಾವು ಹಲ್ಲನ್ನು ಸ್ವಚ್ಛಗೊಳಿಸ್ಕೋಬೇಕಾದ್ರೆ ನಮ್ಗೆ ಯಾರಿಗೂ ಕೂಡ ಆ ಸಮಸ್ಯೆ ಇರಲಿಲ್ಲ. ಸೊ ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಆಧುನಿಕ ಜೀವನ ಶೈಲಿಯಿಂದ ನಮಗೆ ಸಾಕಷ್ಟು ರೆಡಿಮೇಡ್ ಟೂತ್ ಪೇಸ್ಟ್ಗಳು ಬಂದರೂ ಕೂಡ ಏನಾಗ್ತಾ ಇದೆ ಅಂದರೆ ಈ ಹಲ್ಲಿನ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ ವಿನಃ ಕಡಿಮೆ ಆಗೋದಿಲ್ಲ, ಕಡಿಮೆ ಆಗೇ ಇಲ್ಲ. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ಈ ಒಂದು ಮನೆಯಲ್ಲಿ ತುಂಬ ಸುಲಭವಾಗಿ ಮತ್ತು ಹಳ್ಳಿಗಳಲ್ಲಿ ಮತ್ತು ಪ್ರತಿಯೊರಿಗೂ ಚಿರಪರಿಚಿತವಾಗಿರ್ತಕ್ಕಂತಹ ಪದಾರ್ಥಗಳನ್ನು ಬಳಸ್ಕೊಂಡು ಒಂದು ಹಲ್ಲಿನ ಪುಡಿಯನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಭಾಳ ಮುಖ್ಯವಾಗಿ ನಿಮಗೆ ಗೊತ್ತಿರುವ ಹಾಗೆ ದೇಶಿ ಹಸುವಿನ ಸೆಗಣಿ ಸುಮಾರು ಒಂದು 5 kg ಅಂತ ಅಂದ್ಕೊಳ್ಳಿ, ಅಂದರೆ ಒಂದು ವರ್ಷಕ್ಕಾಗತ್ತೆ ಇದು ನಿಮಗೆ ಈ ಒಂದು ಹಲ್ಲು ಪುಡಿ ಮಾಡಿಕೊಂಡ್ರೆ. ಒಂದು 5 kg ದೇಶಿ ಹಸುವಿನ ಸೆಗಣಿ ಜೊತೆಗೆ ಒಂದು 3-4 ಹಿಡಿ ಬೇವಿನ ಎಲೆ, ಒಂದು 3-4 ಹಿಡಿ ಉತ್ತರಾಣೆ ಎಲೆ, ಒಂದು 3-4 ಹಿಡಿ ಹೊಂಗೆ ಎಲೆ, ಒಂದು 3-4 ಹಿಡಿ ಕಾಡು ತುಳಸಿ ಎಲೆ, ಮತ್ತು 3-4 ಹಿಡಿ ತುಂಬೆ ಎಲೆ. ನೋಡಿ, ಈ ತುಂಬೆ ಎಲೆ, ಹೊಂಗೆ ಎಲೆ, ಬೇವಿನ ಎಲೆ, ತುಳಸಿ ಇವೆಲ್ಲ ಎಂಟಿ ವೈರಸ್ಗಳು. ಸೊ ಹಸು ಸೆಗಣಿನೂ ಕೂಡ ಎಂಟಿ ವೈರಸ್ಸೇ. ಸೊ ಮನೆ ಮುಂದೆಲ್ಲ ನಾವು ಸಾರಿಸ್ತಾ ಇದ್ದಿದ್ದು ಉದ್ದೇಶನೇ ಮನೆ ಒಳಗಡೆ ಯಾವುದು ಬ್ಯಾಕ್ಟೀರಿಯಾಸ್ ಬರಬಾರ್ದು ಅಂತ. ಬಂಧುಗಳೇ, ಇವೆಲ್ಲನೂ ಸೇರಿಸಿ ಮಿಕ್ಸ್ ಮಾಡಿ ಏನು ಮಾಡಬೇಕಂದ್ರೆ ಬೆರಣಿ ತಟ್ಕೋಬೇಕು. ಸೊ ಬೆರಣಿ ತಟ್ಕೊಂಡು ನಾವು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಇದನ್ನ ಒಣಗಿಸಿ ಒಂದು 6-7 ದಿನ ಒಣಗಿಸಿದ ಮೇಲೆ ಏನು ಮಾಡಬೇಕು ಅಂತಂದರೆ ನಾವು ಇದನ್ನು ಒಂದು ಕ್ಲೋಸ್ಡ್ ಮಡಿಕೆಯಲ್ಲಿ ಹಾಕ್ಬಿಟ್ಟು ನಿಧಾನಕ್ಕೆ ಅದಕ್ಕೆ ಬೆಂಕಿ ಕೊಡಬೇಕು, ಅಂದರೆ ಗಾಳಿ ಆಡದೇ ಇರೋ ರೀತಿ. ಸೊ ಅವಾಗ ಏನಾಗ್ತದೆ, ಕರಕಲಾಗ್ತದೆ ಅದು. ಸೊ ಆ ಕರಕಲನ್ನು ನಾವು ತೊಗೊಂಡು ಚೆನ್ನಾಗಿ ಒಂದು ರುಬ್ಬಿ ಪೌಡ್ರ್ ಥರ ಮಾಡ್ಕೊಂಡು ಏನು ಮಾಡಬೇಕು ಅಂದರೆ ಸುಮಾರು 5 kg ನಾವು ಬೆರಣಿನ ಸಗಣಿದು ಇದೆಲ್ಲ ಹಾಕಿ ಮಾಡಿದಾಗ ಏನಾಗುತ್ತೆ, ಸುಮಾರು 1 kg ಅಂತ ಅಂದ್ಕೊಳ್ಳಿ, ಅಂದಾಜು 1 kg ನಾವು ಈ ಒಂದು ಕರ್ಕಲನ್ನು ತಗೊಂಡ್ರೆ, ಈ ಸೆಗಣಿಯ ಒಂದು ಸುಟ್ಟ ಬೂದಿಯನ್ನು ತಗೊಂಡ್ರೆ ಏನು ಮಾಡಬೇಕು ಅಂದರೆ ಸುಮಾರು ಅದಕ್ಕೆ ಉಪ್ಪು ಹಾಕ್ಬೇಕು, ಸೈಂಧವ ಲವಣ ಸುಮಾರು ಒಂದು 200 ಗ್ರಾಮಷ್ಟು ಅಂದಾಜು. ಸೊ ಒಂದು 200 ಗ್ರಾಮಷ್ಟು ಸೈಂಧವ ಲವಣ, ಮತ್ತು ಅದಕ್ಕೆ ಸ್ವಲ್ಪ ಲವಂಗ ಹಾಕಬೇಕು, ಒಂದು 50 ಗ್ರಾಮ್ 60 ಗ್ರಾಮಷ್ಟು. ಆಮೇಲೆ ಮೆಣಸು ಒಂದು 60 ಗ್ರಾಮಷ್ಟು. ಆಮೇಲೆ ಪಟಿಕ ಅಂತ ಸಿಗ್ತದೆ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ, ಅದು ತುಂಬ ಹಲ್ಲನ್ನು ಏನು ಮಾಡ್ತದೆ ಅಂದರೆ ಗಟ್ಟಿಗೊಳಿಸ್ತದೆ. ಸೊ ಆ ಪಟಿಕ ಒಂದು 100 ಗ್ರಾಮಷ್ಟು ಹಾಕಬೇಕು. ಸೊ ಹಾಗೆ ಪಚ್ಚಕರ್ಪೂರ ಅಂತ ಸಿಗುತ್ತೆ ನಿಮಗೆ ದೇವಸ್ಥಾನಗಳಲ್ಲಿ ತೀರ್ಥ ಪ್ರಸಾದಕ್ಕೆ ಬಳಸ್ತಾರಲ್ವ, ಆ ಪಚ್ಚಕರ್ಪೂರ ಸುಮಾರು ಒಂದು 50 ರೂಪಾಯಿದಷ್ಟು. ಸೊ ಅದನ್ನು ಹಾಕ್ಬಿಟ್ಟು ಏನು ಮಾಡಬೇಕಂದ್ರೆ ಚೆನ್ನಾಗೆಲ್ಲ ಅದನ್ನ ಪೇಸ್ಟ್ ಥರ ಮಾಡಿ, ಅಂದರೆ ಪೌಡ್ರಿಗೆ ಮಿಕ್ಸ್ ಮಾಡಿ ನಾವು ಒಂದು ಭರಣಿಯಲ್ಲಿ ಇಟ್ಕೊಂಬಿಟ್ಟು ನಿತ್ಯ ಅದನ್ನು ಬೆಳಗ್ಗೆ ಎದ್ದ ತಕ್ಷಣ, ನಾವು ಎದ್ದ ತಕ್ಷಣ ಅಂದರೆ ಒಂದು ಸುಮಾರು 8 ಬೊಗಸೆಯಷ್ಟು ನೀರು ಕುಡಿಬೇಕು ಅಂತ ಹೇಳ್ತದೆ ayurveda. 8 ಬೊಗಸೆಯಷ್ಟು ನೀರು ಕುಡಿದಾಗ ನಮ್ಮ ಶರೀರದಲ್ಲಿರ್ತಕ್ಕಂಥ ಉಷ್ಣ ಆಗಿರ್ಬೋದು, ಮಲಮೂತ್ರ ಎಲ್ಲ ವೇಗಗಳಾಗಿ ಅವು ಏನಾಗ್ತದೆ, ಮಲ ವಿಸರ್ಜನೆ ಎಲ್ಲ ಮಾಡಿ ಬಂದಾದಮೇಲೆ ಅದನ್ನು ನಾವು ಈ ಹಲ್ಪುಡಿನ ನಾವು ನಿತ್ಯ ಹಲ್ಲಿಗೆ ಬಳಸ್ತಾ ಇದ್ರೆ ಏನಾಗ್ತದೆ ಅಂದರೆ, ನಿಮಗೆ ಗೊತ್ತಿರುವ ಹಾಗೆ ಇವೆಲ್ಲ ಪದಾರ್ಥಗಳು ಕೂಡ ಆ್ಯಂಟಿ ವೈರಸ್ ಆಗಿರೋದ್ರಿಂದ ಹಲ್ಲಿನ ಒಂದು ಹುಳುಕೇನಾಗಿರುತ್ತಲ್ಲ ಅದು ಕೂಡ ನಿವಾರಣೆ ಆಗ್ತದೆ, ಮತ್ತು ಮುಂದೆ ಆಗೋದಿಲ್ಲ, ಅದು ಹಲ್ಲು ಹುಳುಕಾಗಿದ್ರೂ ಕೂಡ ಎಕ್ಸ್ಟೆಂಡ್ ಆಗೋದಿಲ್ಲ. ಹಾಗೆ ನಿಮಗೆ ಗೊತ್ತಿರುವ ಹಾಗೆ ಲವಂಗ, ಕಾಳುಮೆಣಸು ಮತ್ತು ಪಟಿಕ, ಪಚ್ಚಕರ್ಪೂರ ಇವೆಲ್ಲನೂ ಕೂಡ ತುಂಬ ಅದ್ಭುತವಾದಂತಹ ಹಲ್ಲಿಗೆ ಉತ್ತಮವಾದಂಥದ್ದು. ಈಗೆಲ್ಲ ನಾವು ಕೇಳ್ತೀವಿ TV ಅಡ್ವರ್ಟೈಸ್ಮೆಂಟ್ಗಳಲ್ಲಿ, ನಮ್ಮ ಪೇಸ್ಟಲ್ಲಿ ಕಲ್ಲಿದೆ, ಇದ್ದಿಲಿದೆ, ನಮ್ಮದ್ರಲ್ಲಿ ಉಪ್ಪಿದೆ, ನಮ್ಮದ್ರಲ್ಲಿ ಲವಂಗ ಇದೆ ಅಂತೆಲ್ಲ ನಾವು ಅಡ್ವರ್ಟೈಸಲ್ಲಿ ಕೇಳ್ತೀವಲ್ಲ. ಇವು ನ್ಯಾಚುರಲ್ಲಾಗಿ ನಾವು ಇದನ್ನ ಬಳಸಿದ್ರೆ ಏನಾಗುತ್ತೆ ಅಂದರೆ ನಮ್ಮ ಹಲ್ಲುಗಳು ಸದೃಢ ಆಗೋದ್ರ ಜೊತೆಗೆ ನಮ್ಗೆ ಯಾವುದು ಕೂಡ ಸೈಡ್ ಎಫೆಕ್ಟ್ ಇರೋದಿಲ್ಲ, ಅಥವಾ ರಾಸಾಯನಿಕ ಯುಕ್ತವಾದ್ದಲ್ಲ, ಇದು ಪ್ರಾಕೃತಿಕವಾಗಿರೋದು. ಸ್ನೇಹಿತರೆ, ಈ ಒಂದು ಹಲ್ಪುಡಿ ನಿಮಗೆ ಉಜ್ಜುತ್ತಾ ಇದ್ದಾಗ ಹಲ್ಲು ಕೆಲವ್ರಿಗೆ ಏನಾಗಿರುತ್ತೆ, ಏಜ್ ಆದಮೇಲೆ ಕೆಲವರಿಗೆ ಸಕ್ಕರೆ ಕಾಯಿಲೆ ಇರೋರಿಗೆ ಮತ್ತು ಕೆಲವ್ರಿಗೆ ಏನಾಗುತ್ತೆ ಅಲ್ಲಾಡ್ತಾ ಇರುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಈ ಹತ್ತಿ ಗಿಡ ಅಂತ ಬರುತ್ತೆ ನೋಡಿ, ಹತ್ತಿ ಎಲೆನ ಸುಮಾರು ನಿಮಗೆ ಗೊತ್ತಿದ್ದ ಹಳ್ಳಿಗಳ ಕಡೆ ಆದರೆ ತುಂಬ ಈಜಿ ಇದು. ಹತ್ತಿ ಗಿಡ ಎಲ್ಲ ಕಡೆ ಹಣ್ಣುಗಳು ಬಿಟ್ಟಿರ್ತದಲ್ಲ, ಚಿರಪರಿಚಿತವಾದಂಥ ಗಿಡ ಇದು. ಸೊ ಅಂಥವರು ಆ ಹತ್ತಿ ಎಲೆನ ಚೆನ್ನಾಗಿ ಅಗದು ಅಗದು ಸುಮಾರು ಒಂದು 15 ದಿನದ ಕಾಲ ಒಂದು ನಾಲ್ಕು ನಾಲ್ಕು ಎಲೆ ತೊಗೊಂಡು ಅಗದ್ರೆ ಏನಾಗ್ತದೆ ಅಂದರೆ ಹಲ್ಲು ಮತ್ತೆ ಗಟ್ಟಿ ಆಗ್ತಾ ಹೋಗ್ತದೆ ಅದು. ಸೊ ಹಲ್ಲು ಗಟ್ಟಿಯಾಗಕ್ಕೆ ಹತ್ತಿ ಎಲೆ ಬಳಸ್ಕೊಂಡು ಸೊ ಈ ಒಂದು ಹಲ್ಲು ಪುಡಿನ ನೀವು ನಿತ್ಯ ಬಳಸ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಮ ಹಲ್ಲು ಸ್ವಚ್ಛವಾಗಿರುತ್ತೆ. ಮತ್ತು ಹುಳ ಅಥವಾ ಈ ಹಲ್ಲಿಗೆ ಸಂಬಂಧಪಟ್ಟಂಥ ಕೆಲವ್ರಿಗೆ ಏನಾಗುತ್ತೆ, ನೀರು ಕುಡಿಬೇಕಾದ್ರೆ ಜುಮ್ ಜುಮ್ ಅನ್ನೋದೆಲ್ಲ ಇರುತ್ತೆ ನೋಡಿ, ಆ ಥರದ್ದು ಸೆನ್ಸಿಟಿವ್ ಇರೋದಿಲ್ಲ. ಸೊ ಅಂಥದ್ದೆಲ್ಲ ಕಾಯಿಲೆಗಳಿಗೂ ಕೂಡ ಈ ಒಂದು ಹಲ್ಲಿನ ಸಮಸ್ಯೆಗಳಿಗೆ ಇದೊಂದು ಅದ್ಭುತ ಪರಿಹಾರ ಅಂತ ಹೇಳ್ತಾ ಈ ಸಂಚಿಕೆಯಲ್ಲಿ ನಾವು ಕಿಬ್ಬಟ್ಟೆ ನೋವು ಮತ್ತು ಸಕ್ಕರೆ ಕಾಯಿಲೆಗೆ ಮತ್ತು ಹಲ್ಲು ಪುಡಿಯನ್ನು ಯಾವ ರೀತಿ ಮನೆಯಲ್ಲೇ ನಾವು ತಯಾರು ಮಾಡ್ಕೋಬೋದು ಅಂತ ತಿಳ್ಕೊಂಡಿವಿ. ಸೊ ಮುಂದಿನ ಸಂಚಿಕೆಯಲ್ಲಿ ನೀವು ಬರೀತಕ್ಕಂತಹ ಪತ್ರಗಳಿಗೆ ನಾವು ಆರೋಗ್ಯದ ಸಮಸ್ಯೆದ ಪತ್ರಗಳಿಗೆ ನಾವು ಉತ್ತರವನ್ನು ಕೊಡ್ತೇವೆ. ಹೆಚ್ಚು ಹೆಚ್ಚು ಪತ್ರಗಳನ್ನು ನೀವು ಬರೆದು ಹೆಚ್ಚು ಹೆಚ್ಚು ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.